ಮುಳಬಾಗಿಲು ತಾಲೂಕಿನ ವರದಗಾನಹಳ್ಳಿ ಗ್ರಾಮದ ಶ್ರೀ ಅಭಯ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಮಹಾಗಣಪತಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಹೋತ್ಸವ ನಡೆಯಿತು. ಸ್ವಸ್ತಿ ವಾಚನೆ, ಮಹಾಗಣಪತಿ ಪೂಜೆ, ಪುಣ್ಯಾಹ ವಾಚನೆ, ಗೋಪೂಜೆ, ಯಾಗಶಾಲೆ ಪ್ರವೇಶ, ಗಂಗೆ ಪೂಜೆ, ಅಂಕುರಾರ್ಪಣೆ, ದ್ವಾರತೋರಣ, ಧ್ವಜ ಕಂಬಾರಾಧನೆ, ಪ್ರಧಾನ ಕಳಶಾರಾಧನೆ, ವಾಸ್ತು ಮಂಡಲ, ಗಣಪತಿ ಹೋಮ, ವಾಸ್ತು ಹೋಮ, ಸರ್ವದೇವತಾ ಹೋಮ, ಮಹಾರ್ಚನೆ, ಮೂಲ ವಿಗ್ರಹಗಳಿಗೆ ಪಂಚಗವ್ಯ ಸ್ಥಾಪನೆ, ಕುಂಕುಮಾರ್ಚನೆ, ಸ್ತ್ರೀ ಸೂಕ್ತ, ಪುರುಷ ಸೂಕ್ತ ಹೋಮ, ಶ್ರೀ ಸುಬ್ರಹ್ಮಣ್ಯೇಶ್ವರ ಹೋಮ, ನವದುರ್ಗ ಹೋಮ, ಮಹಾರುದ್ರ ನವಚಂಡಿಕೆ ಹೋಮ, ಶಿಲಾಮೂರ್ತಿಗೆ ಧಾನ್ಯಾದಿವಾಸ, ಶೇಯಾದಿವಾಸ, ಪುಷ್ಪಾಧಿವಾಸ, ಅಷ್ಟವದನ ಸೇವೆ, ಪುಷ್ಪಾರ್ಚನೆ, ಪಾಣಿಪೀಠ ಪ್ರತಿಷ್ಠಾಪನೆ, ಯಂತ್ರ ಮಂತ್ರ ಸಿದ್ಧಿ ಪ್ರತಿಷ್ಠಾಪನೆ, ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ, ನವಶೀಲ ನವಲೋಹ ಪ್ರತಿಷ್ಠಾಪನೆ, ನವಪಾಷಾಣ ನಿಧಿಕಳನ್ಯಾಸ ಪ್ರತಿಷ್ಠಾಪನೆ, ಮಹಾಪೂರ್ಣಾಹುತಿ, ನೂರ ಎಂಟು ಕಳಶಗಳಿಂದ ಮಹಾಕುಂಭಾಭಿಷೇಕ ಸೇರಿದಂತೆ ಮತ್ತಿತರೆ ಪೂಜಾ ಕೈಂಕರ್ಯಗಳು ನೆರವೇರಿದವು. ದೇವಾಲಯ ಸಂಸ್ಥಾಪಕರಾದ ಪದ್ಮಾವತಮ್ಮ ಎಂ ಕೃಷ್ಣಾಚಾರಿ ಅವರ ಮುಂದಾಳತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು. ವರದಗಾನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ತೀರ್ಥ ಪ್ರಸಾದ ವಿನಿಯೋಗ ಆಯೋಜನೆ ಮಾಡಲಾಗಿತ್ತು.
ಮಹಾಮಂಗಳಾರತಿ ಇರುತ್ತೆ. ಆ ಮಹಾಮಂಗಳಾರತಿಗೆ ಕುಂಭಾಭಿಷೇಕ ಆದ ನಂತರ ಮಹಾಮಂಗಳಾರತಿಯನ್ನ ಎಲ್ಲರೂ ಸ್ವೀಕರಿಸಿ ತೀರ್ಥ ಪ್ರಸಾದ ವಿನಿಯೋಗವನ್ನ ಮಾಡಿ ಮತ್ತೆ ಹೋಮಕ್ಕೆ ಮೂರು ದಿನಗಳ ಕಾಲದಿಂದ ನಡೆದಂತ ರಕ್ಷೆಯನ್ನ, ಹೋಮದ ರಕ್ಷೆಯನ್ನ, ಮತ್ತೆ ಸ್ವಾಮಿಗಳ ದಿವ್ಯ ಅಕ್ಷತೆಯನ್ನ, ಮತ್ತೆ ಸ್ವಾಮಿಗಳ ಪುಷ್ಪವನ್ನ ಎಲ್ಲರಿಗೂ ನೀಡಿ ನಿಮ್ಮ ಹೆಗಲ ಮೇಲೆ ಎರಚಿ ಆ ಶಕ್ತಿಯ ಪವಾಡವನ್ನ ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತ ಹಾರೈಸುತ್ತಾ ಈ ಕುಂಭಮೇ ಒಂದು ಕುಂಭಾಭಿಷೇಕದ ಕುಂಭದ ತೀರ್ಥವನ್ನ ತಂದಿರುವಂತದ್ದು ಉತ್ತರ ಪ್ರಯಾಗಲ್ಲಿ ಕುಂಭಮೇಳ ನಡೀತು ಇದೇ ವರ್ಷದ ಹಿಂದೆ. ಆ ವರ್ಷಕ್ಕೆ ಸರಿಯಾಗಿ ಇವತ್ತು ಈ ಅದೇ ಕುಂಭಮೇಳದಿಂದ ನೀರನ್ನು ತಂದು ನಮ್ಮ ಗ್ರಾಮಕ್ಕೆ, ನಮ್ಮ ಸುತ್ತಿನ ಗ್ರಾಮಕ್ಕೆ, ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಎಲ್ಲ ಪಾಪ ಕರ್ಮಗಳನ್ನ ತ್ಯಜಿಸಿ ಅದ್ಭುತವಾದಂತ ಶಕ್ತಿಯನ್ನ ಕೊಳ್ಳಿ ಅಂತ ಆ ಕುಂಭತೀರ್ಥವನ್ನ ಇಲ್ಲಿ ಪ್ರಧಾನ ಕಲಶಗಳಲ್ಲಿ ಮತ್ತೆ ಎಲ್ಲಾ ಕಲಶಗಳಲ್ಲಿ ಆವಾಹನೆ ಮಾಡಿದ್ದೀವಿ. ಈಗ ಕುಂಭಾಭಿಷೇಕ ಮೇಲೆ ನಡೆಯುತ್ತೆ. ಆ ಕುಂಭಾಭಿಷೇಕ ಆದ ನಂತರ ಆ ನೀರು ತಮ್ಮ ಮೇಲೆ ಎರಚಿದಾದ ನಂತರ.